ಎಲ್ಲರಿಗೂ ನಮಸ್ಕಾರ. ನಾಲ್ಕನೇ ಭಾಗ, ಒಂದು ನಗರದಲ್ಲಿ ಟ್ಯಾಕ್ಸಿಯ ಬಾಡಿಗೆಯು ಎರಡು ಭಾಗಗಳಿಂದ ಕೂಡಿದೆ. ಟ್ಯಾಕ್ಸಿಯ ಬಾಡಿಗೆ ಎರಡು ಭಾಗಗಳಿಂದ ಕೂಡಿದೆ. ಮೊದಲನೆಯದು ನಿಗದಿತ ಬಾಡಿಗೆ ಮತ್ತು ಎರಡನೆಯದು ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆಯನ್ನು ಕೊಡಬೇಕಾಗತ್ತೆ. ಓಕೆ, ಇವೆರಡನ್ನೂ ಸೇರಿಸಿ ಒಟ್ಟು ಬಾಡಿಗೆ ಅಂತ ಅಂತೀವಿ. ಕ್ಲಿಯರ್? ಒಟ್ಟು ಬಾಡಿಗೆಯು 10 ಕಿಲೋಮೀಟರ್ ಪ್ರಯಾಣಕ್ಕೆ, ನೋಡಿ, ಒಟ್ಟು ಬಾಡಿಗೆಯು 10 ಕಿಲೋಮೀಟರ್ ಪ್ರಯಾಣಕ್ಕೆ ರೂಪಾಯಿ 105 ರೂಪಾಯಿ ಆಗಿದೆ ಮತ್ತು 15 ಕಿಲೋಮೀಟರ್ ಪ್ರಯಾಣಕ್ಕೆ ರೂಪಾಯಿ 155 ಆಗಿದೆ ಅಂತ. ಓಕೆ, ಹಾಗಾದರೆ ನಿಗದಿತ ಬಾಡಿಗೆ ಮತ್ತು ಪ್ರತಿ ಕಿಲೋಮೀಟರ್ನ ಪ್ರಯಾಣಕ್ಕೆ ಬಾಡಿಗೆ ದರಗಳನ್ನು ಕಂಡುಹಿಡಿಯಬೇಕು. ಮತ್ತು ಒಬ್ಬ ವ್ಯಕ್ತಿಯು 25 ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ಕಂಡುಹಿಡಿಯಿರಿ ಅಂಥೇಳಿ ಇದೆ. ಪ್ರಶ್ನೆ ದೊಡ್ಡದು ಕಾಣುತ್ತಷ್ಟೇ, ಬಟ್ ಭಾಳ ಸರಳ ಇದೆ, ಮಾಡ್ಬೋದಿದೆ. ಓಕೆ, ಮಾಡೋಣ. ನೋಡಿ, ಟ್ಯಾಕ್ಸಿ ಬಾಡಿಗೆ ಎರಡು ಭಾಗಗಳಿಂದ ಕೂಡಿದೆ ಅಂತ ಹೇಳಿದೀವಲ್ಲ. ಮೊದಲನೆಯದು ನಿಗದಿತ ಬಾಡಿಗೆ. ನಿಗದಿತ ಬಾಡಿಗೆ ನಾನು ಎಕ್ಸ್ ಅಂತ ತಗೊಳ್ತೀನಿ. ನಿಗದಿತ ಬಾಡಿಗೆ ಎಷ್ಟು ತಗೊಳ್ಳೋಣ? ರೂಪಾಯಿ ಎಕ್ಸ್ ಅಂತ ತಗೊಳ್ಳೋಣ. ರೂಪಾಯಿ ಎಕ್ಸ್ ಆಗಿರಲಿ. ಓಕೆ, ಆಮೇಲೆ ಎರಡನೇದು ಚಲಿಸಿದ ದೂರಕ್ಕನುಗುಣವಾಗಿ ಬಾಡಿಗೆ ಕೊಡಬೇಕು. ಇವೆರಡನ್ನೂ ಸೇರಿಸಿ ಒಟ್ಟು ಬಾಡಿಗೆ ಅಂತ ಅಂತೀವಿ. ಓಕೆ, ಪ್ರತಿ ಕಿಲೋಮೀಟ್ರಿಗೆ ಬಾಡಿಗೆ ಅಂತ ನಾವು ಪ್ರತಿ ಕಿಲೋಮೀಟ್ರಿಗೆ ಬಾಡಿಗೆ. ನೆಕ್ಸ್ಟ್ ಚಲಿಸಿದ ದೂರಕ್ಕನುಗುಣವಾಗಿ ಅದಕ್ಕೆ 1 ಕಿಲೋಮೀಟ್ರಿಗೆ ಬಾಡಿಗೆ, 1 ಕಿಲೋಮೀಟರ್ಗೆ ಬಾಡಿಗೆ ಅಥವಾ ಪ್ರತಿ ಕಿಲೋಮೀಟ್ರಿಗೆ ಬಾಡಿಗೆ, ಪ್ರತಿ ಕಿಲೋಮೀಟರ್ಗೆ ಬಾಡಿಗೆ ಅಥವಾ 1 ಕಿಲೋಮೀಟ್ರಿಗೆ ಬಾಡಿಗೆ ಅಂತಲೂ ಬರೀಬೋದು. ಪ್ರತಿ ಕಿಲೋಮೀಟ್ರಿಗೆ ಬಾಡಿಗೆ ರೂಪಾಯಿ ವಾಯ್ ಅಂತ ತಗೊಳ್ತೀನಿ. ರೂಪಾಯಿ ವಾಯ್ ಆಗಿರಲಿ. ಈಗ ಪ್ರಶ್ನೆಯ ಪ್ರಕಾರ ಹೋಗೋಣ ನಾವು. ಪ್ರಶ್ನೆಯ ಪ್ರಕಾರ ಏನಿದೆ? ಒಟ್ಟು ಬಾಡಿಗೆ 10 ಕಿಲೋಮೀಟರ್ ಪ್ರಯಾಣಕ್ಕೆ 105 ರೂಪಾಯಿ. ಫಸ್ಟ್ ಅಂತಂದ್ರೆ ಒಂದು ಫಿಕ್ಸ್ಡ್ ಬಾಡಿಗೆನ, ನಿಗದಿತ ಬಾಡಿಗೆ ಎಕ್ಸ್ ಅಂತ ಹೇಳಿವಿ, ಫಿಕ್ಸ್ಡ್. ನೆಕ್ಸ್ಟ್ ಎಷ್ಟು ಕಿಲೋಮೀಟರ್ ಅಂತ? 10 ಕಿಲೋಮೀಟರ್. ನಾವು 1 ಕಿಲೋಮೀಟ್ರಿಗೆ ಎಷ್ಟು ಅಂತೀವಿ? ವಾಯ್ ಅಂತ ಹೇಳಿವಿ. 10 ಕಿಲೋಮೀಟರ್ ಅಂತಂದರೆ 10 ವಾಯ್ is equal to ಎಷ್ಟು ಬಾಡಿಗೆ ಎಷ್ಟು ಕೊಡ್ತಾರೆ ಅಂತ ಒಟ್ಟು ರೂಪಾಯಿ 105. ಇದಕ್ಕೆ ಒಂದನೇ ಸಮೀಕರಣ ಅಂತ ನಮ್ಮ. ಓಕೆ, ನೆಕ್ಸ್ಟ್ 15 ಕಿಲೋಮೀಟರ್ ಪ್ರಯಾಣಕ್ಕೆ 155 ರೂಪಾಯಿ. ಫಸ್ಟ್ ಫಿಕ್ಸ್ಡ್ ಬಾಡಿಗೆ ಎಕ್ಸ್ ಕರೆಕ್ಟ್.
ಪ್ಲಸ್ 15 ಕಿಲೋಮೀಟ್ರ್ ಹೋಗ್ತಾರೆ ಅಂತಂದರೆ 15y is equal to ಎಷ್ಟು? 155. 155. ಇದಕ್ಕೆ ಸಮೀಕರಣ 2 ಅಂತ ನಮ್ಗೆ. ಓಕೆನಾ? ನಾವೇನು ಮಾಡೋಣ, ಯಾವುದಾದ್ರೂ ಒಂದು ಸಮೀಕರಣವನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಒಂದು ಚರಾಕ್ಷರ ಬೆಲೆ ಲೆಫ್ಟ್ ಸೈಡ್ ಇಟ್ಟು ಉಳಿದ ಚರಾಕ್ಷರನ ಏನಂದ್ರೆ ರೈಟ್ ಸೈಡ್ ತೊಗೊಂಡ್ಬಿಡೋಣ. ಆ ಚರಾಕ್ಷರದ ಬೆಲೆಯನ್ನು ಇನ್ನೊಂದು ಸಮೀಕರಣದಲ್ಲಿ ಆದೇಶ ಮಾಡಬೇಕು. ಹೇಗನ್ನೋದು ನೋಡೋಣ. ಇದರಲ್ಲಿ ಫಸ್ಟ್ ನೋಡಿ, ಸಮೀಕರಣ 1ರಿಂದ ಅಂತ ತಗೊಳ್ತೀನಿ. ಒಂದನೇ ಸಮೀಕರಣ ತಗೊಳ್ತೀನಿ. ಸಮೀಕರಣ 1ರಿಂದ ನೋಡಿ, ಸಮೀಕರಣ 1ರಿಂದ ಎಕ್ಸ್ ತಗೊಳ್ತೀನಿ. ಇಲ್ಲಿ ಎಕ್ಸ್ is equal to ಇದು 105 ಪ್ಲಸ್ 10 ವೈ ರೈಟ್ ಸೈಡ್ ತಗೋ, ಮೈನಸ್ 10 ವಾಯ್ ಅಂತ ಆಯ್ತು. ಓಕೆ, ಇದಕ್ಕೆ ಸಮೀಕರಣ 3 ಅಂತ ನಮ್ಮ ಸಮೀಕರಣ 3. ಈಗ ನಾವೇನು ಮಾಡೋಣ, ಸಮೀಕರಣ 3ರಲ್ಲಿರುವಂಥ ಎಕ್ಸ್ ಬೆಲೆಯನ್ನು ಸಮೀಕರಣ 2ರಲ್ಲಿ ಆದೇಶ ಮಾಡೋಣ. ಅಂದರೆ ಸಮೀಕರಣ 3ರಿಂದ x is equal to 105 minus 10 ವಾೈಯನ್ನು ಯಾವ ಸಮೀಕರಣದಲ್ಲಿ ಆದೇಶ ಮಾಡಬೇಕು? ಎರಡನೇ ಸಮೀಕರಣದಲ್ಲಿ ಆದೇಶ ಮಾಡಬೇಕು. ಸಮೀಕರಣ 2ರಲ್ಲಿ ಆದೇಶಿಸಿದಾಗ, ಸಮೀಕರಣ 2ರಲ್ಲಿ ಆದೇಶ ಮಾಡೋಣ. ಸಮೀಕರಣ 2 ಹೀಗಿದೆ: x plus 15y is equal to 155. ಓಕೆನಾ? ಇದರಲ್ಲಿ ಎಕ್ಸ್ ಅಂದರೆ ಎಷ್ಟು ಹಾಕಬೇಕು? 105 ಮೈನಸ್ 10 ವಾಯ್ ಹಾಕಬೇಕು. ಬೇಕಾದ್ರೆ ಸಮೀಕರಣ 2 ಒಂದ್ಸಲ ಬರ್ಕೊಳ್ಬೋದು. ಎಕ್ಸ್ ಪ್ಲಸ್ 15 y is equal to ಎಷ್ಟು? 155 ಅಂತ ಹೇಳಿದೆ. 155. ಈಗ ಎಕ್ಸ್ ಬೆಲೆ ಅಂದರೆ 105 ಮೈನಸ್ 10 ವಾಯ್ ಅಂತ ಹಾಕ್ತೀನಿ. ಎಕ್ಸ್ ಅಂತಂದರೆ 105 ಮೈನಸ್ 10 ವಾಯ್, ನೆಕ್ಸ್ಟ್ ಏನಿದು ಪ್ಲಸ್ ಇದು 15 y is equal to 155. Okay, clear? ಚರಾಕ್ಷರ same ಆಯ್ತು ನೋಡಿದ್ರಲ್ಲಿ. ಈಗ ಇದು 105ಕ್ಕೆ 105 ಬರೀತೀನಿ. ಮೈನಸ್ 10 y plus 15 y ಅಂದರೆ ಏನು ಮಾಡಬೇಕು? ಕಳಿಬೇಕಾ? ಎರಡು ಚರಾಕ್ಷರ ಸೇಮ್ ಅದಾವಲ್ಲ, ಅಂದರೆ ಎಷ್ಟಾಯ್ತು ಇದು? Plus 5 y is equal to 155. ಗೊತ್ತಾಯಿತು? ಸಂಖ್ಯಾ ಪದವನ್ನು ಒಂದು ಕಡೆ ಬರ್ಕೊಳ್ಳೋಣ. 5y is equal to 155 plus 105 right side ತಂದರೆ ಮೈನಸ್ 105 ಅಂತ ಆಯಿತು. ಇದು 5y, 155ರಲ್ಲಿ 105ನ್ನು ಕಳೆದ್ರೆ ಎಷ್ಟು? ಎಷ್ಟು? 50. ಕರೆಕ್ಟಾ?
ನೆಕ್ಸ್ಟ್ ವಾಯ್ ಬೆಲೆ ಬೇಕು. Y is equal to 50 divided by ಇದು 5. ಛೇದ ಹೊಡೆದ್ರೆ 5 ಒಂದಲೆ 5 ಹತ್ತಲೆ 50. ವಾಯ್ ಬೆಲೆ ಎಷ್ಟು ಬಂತು? 10 ಅಂತ ಆಯ್ತು. ಇದರಲ್ಲಿ ವಾಯ್ ಬೆಲೆ ಗೊತ್ತಾಯ್ತಲ್ಲ, 10 ಅಂತ ಆಯಿತು. ನೆಕ್ಸ್ಟ್ ಏನು ಮಾಡೋಣ ನಾವು? y is equal to 10 ಅನ್ನು ಸಮೀಕರಣ 3ರಲ್ಲಿ ಆದೇಶ ಮಾಡಿದರೆ ನಮಗೆ ಎಕ್ಸ್ ಬೆಲೆ ಸಿಗುತ್ತೆ. Okay, y is equal to 10ನ್ನು, y is equal to 10ನ್ನು ಸಮೀಕರಣ ಎದರಲ್ಲಿ 3ರಲ್ಲಿ ಆದೇಶ ಮಾಡೋಣ. ಸಮೀಕರಣ 3ರಲ್ಲಿ ಆದೇಶಿಸಿದಾಗ ಸಮೀಕರಣ 3 ಹೀಗಿದೆ: x is equal to 105 minus 10 ಗುಣಿಲೆ y, 10y ಇದೆ ಅಂದರೆ y ಬೆಲೆ ಇಲ್ಲಿ 10 ಅಂತ ಆದೇಶ ಮಾಡಬೇಕು. X is equal 105 minus 10 ಗುಣಿಲೆ y ಇದೆ, y ಬೆಲೆ 10ನ್ನು ಆದೇಶ ಮಾಡೀನಿ. X is equal to ಇದು 105, 10 ಹತ್ತಲೆ 100 ಅಂತ ಐತಿದು. ಹಾಗಾದ್ರೆ ಎಷ್ಟಾಯ್ತು ಇದರಲ್ಲಿ? ಎಕ್ಸ್ ಬೆಲೆ ಎಷ್ಟಾಯಿತು? 105 ಮೈನಸ್ 100 ಅಂತಂದರೆ 5 ಅಂತ ಆಯಿತು. ಅರ್ಥ ಆಯ್ತಾ? ಅಂದರೆ ಇಲ್ಲಿ ನಿಗದಿತ ಬಾಡಿಗೆ ಎಕ್ಸ್ 5 ರೂಪಾಯಿ, ಆಮೇಲೆ ಪ್ರತಿ ಕಿಲೋಮೀಟ್ರ್ ಬಾಡಿಗೆ ವಾಯ್ ಅಂದರೆ ಎಷ್ಟು? 10 ರೂಪಾಯಿ. ಓಕೆನಾ? ಅಂದರೆ ಏನೇನು ಕಂಡುಹಿಡಿಬೇಕಾಗಿತ್ತು ನಾವು? ಪ್ರತಿ ಕಿಲೋಮೀಟ್ರಿನ ಬಾಡಿಗೆ ಮತ್ತು ನಿಗದಿತ ಬಾಡಿಗೆ. ನಾವು ನಿಗದಿತ ಬಾಡಿಗೆ ಎಕ್ಸ್ ಅಂತ ತಗೊಂಡಿವಿ. ಇದರ ಪ್ರಕಾರ ಬರೀಲ್ಲ, ನಿಗದಿತ ಬಾಡಿಗೆ ಎಷ್ಟಂತ ತೊಗೊಂಡಿದ್ದೀವಿ ನಾವು? ಎಕ್ಸ್. ಎಕ್ಸ್ ಅಂದರೆ ಎಷ್ಟು ಬಂತಿಲ್ಲಿ? 5, ಅಂದರೆ 5 ರೂಪಾಯಿ, ರೂಪಾಯಿ 5 ಅಂತ ಬರೆಯೋಣ, ರೂಪಾಯಿ 5. ಹಾಗೆಯೇ ಪ್ರತಿ ಕಿಲೋಮೀಟ್ರಿಗೆ ಪ್ರಯಾಣ, ಪ್ರತಿ ಕಿಲೋಮೀಟ್ರಿಗೆ ಬಾಡಿಗೆ, ಪ್ರತಿ ಕಿಲೋಮೀಟ್ರಿಗೆ ಬಾಡಿಗೆ, ಪ್ರತಿ ಕಿಲೋಮೀಟರ್ಗೆ ಬಾಡಿಗೆ ಅದೇನೇನಂತ ಹೇಳಿದ್ದೀವಿ? ವಾಯ್ ಅಂತ ಹೇಳಿದ್ದೀವಿ. ವಾಯ್ ಬೆಲೆ ಎಷ್ಟು ಬಂತ ಇದರಲ್ಲಿ? 10, ಅಂದ್ರೆ ರೂಪಾಯಿ 10 ಅಂತ. ಓಕೆನಾ? ಕ್ಲಿಯರ್? ನೆಕ್ಸ್ಟ್ ಮುಂದುವರೆದು, ಒಬ್ಬ ವ್ಯಕ್ತಿಯು 25 ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ಕಂಡುಹಿಡಿಬೇಕು ಅಂತ. ಓಕೆ, ಇದನ್ನು ಬರೆಯೋಣಂತೆ. ಒಬ್ಬ ವ್ಯಕ್ತಿ 25 ಕಿಲೋಮೀಟರ್ ದೂರ ಪ್ರಯಾಣ ಮಾಡ್ತಾನೆ. ಇದರ ಪ್ರಕಾರ ಅಂದರೆ 25 ಎಷ್ಟು? 25 ಕಿಲೋಮೀಟ್ರಿಗೆ, 25 ಕಿಲೋಮೀಟರ್ಗೆ ಒಟ್ಟು ಪಾವತಿಸಬೇಕಾದ ಒಟ್ಟು ಬಾಡಿಗೆ, ಪಾವತಿಸಬೇಕಾದ ಒಟ್ಟು ಬಾಡಿಗೆ, ಒಟ್ಟು ಬಾಡಿಗೆ ನಿಗದಿತ ಬಾಡಿಗೆ ಎಕ್ಸ್ ಪ್ಲಸ್ ಎಷ್ಟು ಕಿಲೋಮೀಟರ್ ದೂರ ಹೋಗ್ತಾರೆ? 25 ಕಿಲೋಮೀಟರ್. ಅಂದ್ರೆ ಒಟ್ಟು ಬಾಡಿಗೆ ಅಂದರೆ ಒಂದು ನಿಗದಿತ ಬಾಡಿಗೆ 1 ಕಿಲೋಮೀಟರ್ಗೆ ವಾಯ್ ಅಂದೀವಿ, ಇವ್ರು 25 ಕಿಲೋಮೀಟ್ರ್ ಹೋಗ್ತಾರಂತ 25 ವಾಯ್ ಅಂತ ಆಗುತ್ತೆ. 25 ವಾಯ್, 25 ವಾಯ್. ಬೆಲೆ ಆದೇಶ ಮಾಡೋಣ. ಇದರಲ್ಲಿ ಎಕ್ಸ್ ಅಂದರೆ ಎಷ್ಟು? 5 ಪ್ಲಸ್ 25, ವಾಯ್ ಅಂದರೆ ಎಷ್ಟು? 10. ಓಕೆ, is equal to ಇದು 5 ಪ್ಲಸ್ 25 ಹತ್ತಲೇ 255. ಅಂದರೆ 250 ಪ್ಲಸ್ 5 ಅಂತಂದರೆ 255 ರೂಪಾಯಿಯನ್ನು ಪಾವತಿಸಬೇಕಾತ. 25 ಕಿಲೋಮೀಟ್ರಿಗೆ ಹೋಗುವಂಥ ವ್ಯಕ್ತಿ, ಒಬ್ಬ ವ್ಯಕ್ತಿ 25 ಕಿಲೋಮೀಟರ್ ದೂರ ಪ್ರಯಾಣಿಸ್ತಾರೆ, ನೀಡಬೇಕಾದ್ರೆ ಒಟ್ಟು ಬಾಡಿಗೆ ಎಷ್ಟು? 255 ರೂಪಾಯಿ ನೀಡಬೇಕು. ಓಕೆ, ಕ್ಲಿಯರ್? ಈಸಿ ಇದೆ. ಒಂದ್ಸಲ ಏನಂದ್ರೆ ಪ್ರಶ್ನೆಯನ್ನು ಕರೆಕ್ಟಾಗಿ ಓದ್ಕೊಳ್ಬೇಕು, ಅದ್ರ ಪ್ರಕಾರ ನಾವು ಸಮೀಕರಣವನ್ನು ರಚನೆ ಮಾಡಬೇಕು, ನಂತರ ಆದೇಶ ವಿಧಾನದ ಮೂಲಕ ಅದರ ಪರಿಹಾರವನ್ನು ಕಂಡುಹಿಡ್ಕೊಳ್ಬೇಕು. Okay, clear? ಈಗ ನಾವು ಪ್ರಶ್ನೆ ಸಂಖ್ಯೆ 3ರಲ್ಲಿರುವಂಥ 5ನೇ ಭಾಗವನ್ನು ಬಿಡಿಸೋಣ. 5ನೇ ಭಾಗ ಹೀಗಿದೆ. ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದಗಳೆರಡಕ್ಕೂ ಎರಡನ್ನೂ ಸೇರಿಸಿದರೆ ಆ ಭಿನ್ನರಾಶಿಯು 9/11 ಆಗುತ್ತದೆ. ಅದೇ ಅಂಶ ಮತ್ತು ಛೇದಗಳೆರಡಕ್ಕೂ ಮೂರನ್ನು ಸೇರಿಸಿದ್ರೆ ಅದು 5/6 ಅಂತ ಆಗತ್ತಂತೆ. ಹಾಗಾದರೆ ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅಂತ ನಮ್ಮ ಪ್ರಶ್ನೆ ಇದೆ. ಆ ಭಿನ್ನರಾಶಿಯನ್ನು ಕಂಡುಹಿಡಿಯೋಣ. ಇದರಲ್ಲಿ ಭಿನ್ನರಾಶಿಯ ಅಂಶ ಮತ್ತು ಛೇದಗಳು ಹೀಗಾಗಿದೆ ಅಂತ ಬರೆಯೋಣ. ಅಂಶ, ಭಿನ್ನರಾಶಿಯ ಅಂಶ, ಭಿನ್ನರಾಶಿಯ ಅಂಶ, ಭಿನ್ನರಾಶಿಯ ಅಂಶ ಎಷ್ಟು? ಎಕ್ಸ್ ಅಂತ ತಗೊಳ್ಳೋಣ, ಎಕ್ಸ್ ಆಗಿರಲಿ. ಭಿನ್ನರಾಶಿಯ ಛೇದ, ಭಿನ್ನರಾಶಿಯ ಛೇದ ವೈ ಆಗಿರಲಿ ಅಂತ ಬರ್ಕೊಳ್ಳೋಣ. ಓಕೆ, ಹಾಗಾದ್ರೆ ಭಿನ್ನರಾಶಿ ಏನಾಗುತ್ತೆ ಅದರಲ್ಲಿ? ಎಕ್ಸ್ ಬೈ ವೈ. ಭಿನ್ನರಾಶಿ ಎಕ್ಸ್ ಬೈ ವೈ ಆಗುವುದು. ಓಕೆ, ಎಕ್ಸ್ ಬೈ ವೈ ಆಗತ್ತೆ ಇದರಲ್ಲಿ. ಈಗ ಪ್ರಶ್ನೆಯ ಪ್ರಕಾರ ನಾವು ಸಮೀಕರಣವನ್ನು ರಚನೆ ಮಾಡ್ಕೊಳ್ಳೋಣ. ಇಲ್ಲಿ ಪ್ರಶ್ನೆಯ ಪ್ರಕಾರ ಏನು ಹೇಳ್ತಾರೆ ಇದರಲ್ಲಿ? ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದಗಳೆರಡಕ್ಕೂ ಎರಡನ್ನೂ ಸೇರಿಸಿದರೆ, ಭಿನ್ನರಾಶಿ ಎಕ್ಸ್ ಬೈ ವೈ ಇದೆ, ಇದಕ್ಕೆ ಅಂಶಕ್ಕೆ ಮತ್ತು ಛೇದಕ್ಕೆ ಎಷ್ಟು ಸೇರಿಸ್ತಾರಂತ? ಎರಡನ್ನೂ ಸೇರಿಸಿದರೆ ಅಂದರೆ +2 ಮಾಡಿಕೊಂಡ್ರೆ ಎಷ್ಟಾಗತ್ತದು? 9/11, 9/11. ಓಕೆ, ಇದನ್ನು ಮೊದಲು ಸಿಂಪ್ಲಿಫೈ ಮಾಡ್ಕೊಳ್ಳೋಣ. ಓರೆ ಗುಣಾಕಾರ ಮಾಡ್ಕೊಳ್ಳೋಣ. ಇದಕ್ಕೆ 11ರಿಂದ ಇದಕ್ಕೆ ಈ ಕಡೆಗೆ ಈ ಕಡೆ ಓರೆ ಗುಣಾಕಾರ ಮಾಡ್ಕೊಳ್ಳೋದು. 11ರಿಂದ ಈ ಕಡೆ ಗುಣಾಕಾರ ಮಾಡ್ತೀನಿ. ಎಷ್ಟಾಯ್ತದು? 11x plus ಇದು 11 ಎರಡಲೆ 22 is equal to 9ರಿಂದ ಈ ಕಡೆ ಗುಣಾಕಾರ 9 into y 9y plus 9 into 2 9 ಎರಡಲೆ 18 ಅಂತ ಐತೆ. ಓಕೆ, ಬೀಜ ಪದ ಒಂದು ಕಡೆ ಮಾಡೋಣ, ಸಂಖ್ಯೆ ಪದವನ್ನು ಒಂದು ಕಡೆ ಬರ್ಕೊಳ್ತೀನಿ. ಇದರಲ್ಲಿ 11x plus 9y left side ತಗೋ, ಮೈನಸ್ 9y is equal to ಇದು 18 ಪ್ಲಸ್ 22ನ್ನು ರೈಟ್ ಸೈಡ್ ತಂದರೆ ಮೈನಸ್ 22 ಅಂತ ಆಯಿತು. ಓಕೆ, ನೆಕ್ಸ್ಟ್ ಇದು 11x minus ಇದು 9y, 18ರಲ್ಲಿ 22 ಮೈನಸ್ ಆಗಲ್ಲ, 18 ಮೈನಸ್ 22 ಅಂದರೆ ಮೈನಸ್ ಇಟ್ಟು 22ನಲ್ಲಿ 18 ಕಳಿತೀವಿ, 4 ಅಂತ ಆಯಿತು. ಓಕೆ, ಇದಕ್ಕೆ ನಾವು ಸಮೀಕರಣ 1 ಅಂತ ತಗೊಳ್ಳೋಣ. ಕ್ಲಿಯರ್? ನೆಕ್ಸ್ಟ್ ಪ್ರಶ್ನೆಯ ಪ್ರಕಾರ ಇದನ್ನು ನೆಕ್ಸ್ಟ್ ಏನಂದರೆ ಇದೇ ಪ್ರಶ್ನೆಯ ಪ್ರಕಾರ ಮುಂದುವರೆದು ಅದೇ ಅಂಶ ಮತ್ತು ಛೇದಗಳೆರಡಕ್ಕೂ 3ನ್ನು ಸೇರಿಸಿದರೆ, ಓಕೆನಾ? ಪ್ರಶ್ನೆಯ ಪ್ರಕಾರ ಭಿನ್ನರಾಶಿ ಏನಂತ ನಮ್ಮದು ಎಕ್ಸ್ ಬೈ ವೈ ಅಂತಿತ್ತಲ್ಲ, ಅಂಶಕ್ಕೆ ಮತ್ತು ಛೇದಕ್ಕೆ ಎಷ್ಟು ಸೇರಿಸಿದರೆ 3ನ್ನು ಸೇರಿಸಿದಾಗ ಅಂಶಕ್ಕೂ 3 ಸೇರಿಸ್ತೀವಿ, ಛೇದಕ್ಕೂ 3 ಸೇರಿಸಿದರೆ ವ್ಯಾಲ್ಯೂ ಎಷ್ಟಾಗತ್ತಂತ 5/6 ಅಂತ ಆಗತ್ತೆ. ಓಕೆ, ಇಷ್ಟು ಪ್ರಶ್ನೆಯಲ್ಲಿ ಹೇಳಿರುವಂಥ ಅಂಶ. ಇದನ್ನು ಸಂಕ್ಷಿಪ್ತಗೊಳಿಸೋಣ. ಒರೇ ಗುಣಾಕಾರ ಮಾಡ್ತೀನಿ. 6ರಿಂದ ಈ ಅಂಶಕ್ಕೆ 5ರಿಂದ ಛೇದಕ್ಕೆ ಗುಣಾಕಾರ ಮಾಡ್ಕೊಳ್ತೀನಿ. 6 ಇಂಟು ಎಕ್ಸ್ 6x plus 6 ಮೂರಲೆ 18 is equal to 5ರಿಂದ 5 into Y 5y plus 5 ಮೂರಲೆ 15 ಅಂತಾಯಿತು. ಓಕೆ, ಸಂಖ್ಯೆ ಪದ ಒಂದು ಕಡೆ, ಬೀಜ ಪದ ಒಂದು ಕಡೆ ಮಾಡ್ಕೊಳ್ತೀನಿ. 6x plus 5y left side ತಗೋ, ಮೈನಸ್ 5y is equal to ಇದು 15 ಮೈನಸ್ ಇದು 18. ಇದು 6x minus 5y ಎಷ್ಟಾಗತ್ತೆ? ಇದು ಮೈನಸ್ 3 ಅಂತ ಆಯಿತು. 18ರಲ್ಲೇ 15 ಮೈನಸ್ ಮಾಡ್ತೀವಿ. ಇದಕ್ಕೆ ಸಮೀಕರಣ 2 ಅಂತ ತಗೊಳ್ಳೋಣ. ಓಕೆ, ಸಮೀಕರಣ 2 ಅದು ಸಮೀಕರಣಗಳನ್ನು ರಚನೆ ಮಾಡ್ಕೊಂಡಿವಿ. ಈಗ ಆದೇಶ ವಿಧಾನದಿಂದ ಬಿಡಿಸಬೇಕಾಗಿದೆ ನಾವು. ಈಗ ಸಮೀಕರಣ 2ರಿಂದ ತಗೊಂಡು ಸಮೀಕರಣ 3ನ್ನು ರಚನೆ ಮಾಡ್ಕೊಳ್ತೀನಿ. ಆದರೆ ಹೀಗೆ ಬರ್ಕೊಳ್ಳೋ ಇದನ್ನು ಸಮೀಕರಣ 2ರಿಂದ ಇದನ್ನು ಆಯ್ಕೆ ಮಾಡ್ಕೊಳ್ತೀನಿ. ನೀವು ಒಂದನ್ನು ತೊಗೊಳ್ಬಹುದು. ಓಕೆ, ಯಾವುದನ್ನು ತೊಗೊಳ್ಬಹುದು ಇದರಲ್ಲಿ. ಇದು 6x is equal to minus 5y ಈ ಕಡೆ ತಂದರೆ ಪ್ಲಸ್ 5y ಆಯಿತು. ಇದು ಮೈನಸ್ 3 ಮೈನಸ್ 3 ಉಳೀತು. ನಮಗೆ ಎಕ್ಸ್ ವ್ಯಾಲ್ಯೂ ಬೇಕಾಗಿದೆ. ಎಕ್ಸ್ is equal to ಇದು 6 ಆಗುತ್ತೆ ಡಿವೈಡೆಡ್, ಇದು 5y minus 3 ಅಂತ ಆಗುತ್ತೆ. ಓಕೆ, ಇದಕ್ಕೆ ಸಮೀಕರಣ 3 ಅಂತ ತಗೊಳ್ತೀನಿ. ಈಗ ಸಮೀಕರಣ 3ರಲ್ಲಿರುವಂಥ ಎಕ್ಸ್ ಬೆಲೆಯನ್ನು ಸಮೀಕರಣ 1ರಲ್ಲಿ ಆದೇಶ ಮಾಡಬೇಕು. ಓಕೆ, ಮಾಡೋಣ. ಸಮೀಕರಣ 3ರಿಂದ ಸಮೀಕರಣ 1ರಲ್ಲಿ ಆದೇಶ ಮಾಡೋಣ. ಸಮೀಕರಣ 1ರಲ್ಲಿ ಆದೇಶಿಸಿದಾಗ, ಸಮೀಕರಣ 1ರಲ್ಲಿ ಆದೇಶಿಸಿದಾಗ, ಸಮೀಕರಣ 1ರಲ್ಲಿ ಆದೇಶ ಮಾಡ್ತೀನಿ. ಓಕೆ, ನೋಡಿ, ಸಮೀಕರಣ 1 ಹೀಗಿದೆ. 11x ಅಂತ ಹೇಳಿದೆ. ಎಕ್ಸ್ ವ್ಯಾಲ್ಯೂ ಇದು ಹಾಕಬೇಕು. 11 11 ಎಕ್ಸ್ ಅಂದರೆ ಎಷ್ಟು? 5y minus 3 divided by 6. Okay, minus 9y is equal to ಎಷ್ಟಿದೆ? ಮೈನಸ್ 4 ಅಂತ ಆಯಿತು. ಇದನ್ನು ಸಂಕ್ಷಿಪ್ತಗೊಳಿಸೋಣ. ಮೊದಲು 11ರಿಂದ ಇದು ಗುಣಾಕಾರ ಮಾಡ್ಕೊಳ್ತೀನಿ ಅಂಶಕ್ಕೆ. 11 ಐದಲೇ 55 ವೈ ಮೈನಸ್ 11 ಮೂರಲೆ 33 ಆಯಿತು. ಇದು ಡಿವೈಡೆಡ್ ಬೈ 6 ಆಗಿದೆ. ಮೈನಸ್ 9 ವೈ, ಇದಕ್ಕೆ ಡಿವೈಡ್ ಏನಿಲ್ಲ, ಒಂದಿರುತ್ತೆ. Okay, is equal to minus 4. Next ಏನು ಮಾಡ್ತೀವಿ ಅಂತಂದ್ರೆ 6 1ರ ಲಸ ತಗೊಳ್ತೀವಿ. 6 1ರ ಲಸ 6 ಆಯಿತು. ಇಲ್ಲಿ 6 ಇದೆ ಅಂದರೆ ಒಂದರಿಂದ ಗುಣಾಕಾರ, ಒಂದಿದೆ ಅಂತಂದರೆ 6ರಿಂದ ಗುಣಾಕಾರ, 6 ಒಂದಲೇ 6 ಅಂತ ಆಯಿತು. ಓಕೆ, ಅಂದರೆ 1 6ಲೆ 6. ಇದೆಷ್ಟಾಯಿತು? 55y minus minus ಇದು 33 ಮೈನಸ್ ಇದು 6 9ಲೆ 54 y is equal to minus 4. Clear? ಈಗ ಚರಾಕ್ಷರ ನೋಡಿ, ಇದು 55y, ಇದು ಮೈನಸ್ 54y ಅಂದರೆ 1y minus ಇದು 33 divided by 6 is equal to ಇದು ಮೈನಸ್ 4. ಈಗ ಓರೆ ಗುಣಾಕಾರ ಮಾಡೋಣ ಇದಕ್ಕೆ. Y is equal y minus 33 is equal to ಇದು 4 6 ಮತ್ತು ಮೈನಸ್ 4 ಗುಣಾಕಾರ ಮಾಡ್ತೀವಿ. 6 4 24. ಈ ಮೈನಸ್ 33 ರೈಟ್ ಸೈಡ್ ತೊಗೊಂಡು ಬಂದ್ಬಿಡೋಣ. ಅಂದರೆ y is equal to minus 33 right side ತಂದರೆ ಪ್ಲಸ್ 33, ಇದು ಮೈನಸ್ 24ಕ್ಕೆ 24. Y is equal to ನೋಡಿ 33ರಲ್ಲಿ 24 ಕಳೆದ್ರೆ ಎಷ್ಟು? 9 ಅಂತಾಯಿತು. ಓಕೆನಾ? ವೈ ಬೆಲೆ ಸಿಕ್ತು 9 ಅಂತಾಗಿದೆ. ಈಗ ನಮಗೆ ಎಕ್ಸ್ ಬೆಲೆ ಬೇಕಾಗಿದೆ ಇದರಲ್ಲಿ. ಎಕ್ಸ್ ಬೆಲೆಯನ್ನು ಅಂದರೆ y is equal to 9 ಸಮೀಕರಣ 3ರಲ್ಲಿ ಆದೇಶ ಮಾಡಿದರೆ ನಮಗೆ ಎಕ್ಸ್ ಬೆಲೆ ಸಿಗುತ್ತೆ. Y is equal to 9 ಸಮೀಕರಣ 3ರಲ್ಲಿ ಆದೇಶ ಮಾಡೋಣ. Y is equal to ಇಲ್ಲಿ ಬರಿಲ್ಲ, Y is equal to 9 ಸಮೀಕರಣ 3ರಲ್ಲಿ ಆದೇಶಿಸಿದಾಗ, ಸಮೀಕರಣ 3ರಲ್ಲಿ ಆದೇಶ ಮಾಡಬೇಕು. ಸಮೀಕರಣ 3 ಹೀಗಿದೆ: x is equal to 5y minus 3 divided by 6. X is equal to 5y minus 3 divided by 6. ಇದರಲ್ಲಿ ಎಕ್ಸ್ ಬೆಲೆಯನ್ನು ಎಷ್ಟು ಹಾಕ್ಬೇಕು, y ಬೆಲೆ ಎಷ್ಟು ಹಾಕಬೇಕು? 9ನ್ನು ಆದೇಶ ಮಾಡಬೇಕು. ನೋಡಿ, x is equal to 5 into y ಅಂದರೆ ಎಷ್ಟಿದೆ? 9 ಮೈನಸ್ 3ಕ್ಕೆ 3, ಇದು ಡಿವೈಡೆಡ್ ಬೈ 6. ಇದು x is equal to 5 9 45 ಆಯ್ತಾ, ಮೈನಸ್ ಇದು 3 ಡಿವೈಡೆಡ್ ಬೈ 6 ಆರು. ಕ್ಲಿಯರ್? ಈಗ x is equal to 45ರಲ್ಲಿ 3 ಕಳೆ 42 ಆಯ್ತಾ, ಡಿವೈಡೆಡ್ ಬೈ 6. 6 ಒಂದಲೇ 6 ಏಳೇ 42. ಅಂದರೆ x is equal to ಇಲ್ಲಿ 7 ಅಂತ ಆಯಿತು. ಓಕೆನಾ? ಎಕ್ಸ್ ಗೊತ್ತಾಯಿತು, ವೈ ಗೊತ್ತಾಯಿತು. ನಮಗೆ ಬೇಕಾಗಿದ್ದು ಭಿನ್ನರಾಶಿ. ಭಿನ್ನರಾಶಿ ಏನಾಗಿದೆ? ಭಿನ್ನರಾಶಿ ಎಕ್ಸ್ ಬೈ ವೈ ಅಂತ ನಾವು ತಗೊಂಡಿದ್ದೀವಿ. ಇಲ್ಲಿ ಎಕ್ಸ್ ಅಂತಂದರೆ ಎಷ್ಟು ಬಂತು? ಎಕ್ಸ್ ಅಂತಂದರೆ 7 ಇದೆ. ವೈ ಬೆಲೆ ಎಷ್ಟು ತೊಗೊಂಡೀವಿ? 9 ಅಂತಾಯಿತು. ಇದು 9. ಕೊಟ್ಟಿರುವಂಥ ಭಿನ್ನರಾಶಿ ಅಂದ್ರೆ ಎಷ್ಟು ಬರಬೇಕದು? 7/9. 7/9 ಇದು ಭಿನ್ನರಾಶಿ ಇದು. ಓಕೆ, ಪ್ರಶ್ನೆಯ ಪ್ರಕಾರ ನಾವೇನು ಮಾಡಿದ್ದೀವಿ ಇದರಲ್ಲಿ? ಫಸ್ಟು ಪ್ರಶ್ನೆ ಕೊಟ್ಟಿರುವಂಥ ಪ್ರಶ್ನೆಯನ್ನು ಓದ್ಕೊಂಡು ಪ್ರಶ್ನೆಯ ಪ್ರಕಾರ ಭಿನ್ನರಾಶಿಯ ಅಂಶ ಯಾವುದು, ಛೇದ ಯಾವುದು ಅಂತ ಹೇಳಿದ್ದೀವಿ. ನಂತರ ಭಿನ್ನರಾಶಿ ಎಕ್ಸ್ ಬೈ ವೈ ರೂಪದಲ್ಲಿ ಆಗತ್ತೆ ಅಂತ ಹೇಳಿದ್ದೀವಿ. ಪ್ರಶ್ನೆಯ ಪ್ರಕಾರ ಓದ್ಕೊಂಡು ಅದರಲ್ಲಿ ಅಂಶ ಮತ್ತು ಛೇದಗಳಲ್ಲಿ ಎಷ್ಟನ್ನು ನಾವು ಸೇರಿಸಬೇಕು, ಇಲ್ಲಿ ಎರಡನ್ನು ಸೇರಿಸಿ ಅಂತ ಹೇಳಿದೆ. ಅದಕ್ಕೆ ಅಂಶದಲ್ಲಿಯೂ ಎರಡನ್ನು ಸೇರಿಸಿದ್ದೀವಿ, ವೈರಲ್ಲಿಯೂ ಸಹ ಎರಡನ್ನು ಸೇರಿಸಿ ಎಷ್ಟು ಇದಕ್ಕೆ ಭಿನ್ನರಾಶಿ ಬರುತ್ತೆ ಅದನ್ನು ಬರ್ದೀವಿ, ಸಂಕ್ಷಿಪ್ತಗೊಳಿಸಿವಿ, ವೈ ಬೆಲೆ ಕಂಡುಹಿಡ್ದೀವಿ, ಹೌದಲ್ಲ? ನಂತರ ವೈ ಬೆಲೆಯನ್ನು ಸಮೀಕರಣ 3ರಲ್ಲಿ ಆದೇಶ ಮಾಡಿ ಎಕ್ಸ್ ಬೆಲೆಯನ್ನು ಕಂಡುಹಿಡ್ದೀವಿ. ಹೀಗೆ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿದು ಭಿನ್ನರಾಶಿ ಎಕ್ಸ್ ಬೈ ವೈ ರೂಪದಲ್ಲಿದೆ ಅಂತ ನಾವು ಮೊದಲು ಬರೆದಿದ್ದೀವಲ್ಲ, ಅದರಲ್ಲಿ ಎಕ್ಸ್ ಅಂದರೆ 7, ವೈ ಅಂದರೆ 9 ಅಂತಾಗಿದೆ. ಕೊಟ್ಟಿರುವಂಥ ಭಿನ್ನರಾಶಿ 7/9 ಅಂಥೇಳಿ ಬರೀಬೇಕು. ಕ್ಲಿಯರ್? ನೆಕ್ಸ್ಟ್ ಈಗ ನಾವು ಇದೇ ಅಭ್ಯಾಸದಲ್ಲಿರುವಂಥ ಮೂರನೇ ಪ್ರಶ್ನೆಯಲ್ಲಿ ಆರನೇ ಭಾಗವನ್ನು ಬಿಡಿಸೋಣ. ಆರನೇ ಭಾಗ ಹೀಗಿದೆ: 5 ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ 3ರಷ್ಟಾಗುತ್ತದೆ. 5 ವರ್ಷಗಳ ಹಿಂದೆ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ 7ರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸು ಎಷ್ಟು ಅಂತ ಕಂಡುಹಿಡಿಯಬೇಕು. ಓಕೆ, ಈಸಿ ಇದೆಲ್ಲ ಮಾಡಬಹುದು. ಇದನ್ನು ಹೀಗೆ ಬರ್ಕೊಳ್ಳೋಣ. ಜೇಕಬ್ರ ಈಗಿನ ವಯಸ್ಸು ಎಕ್ಸ್ ವರ್ಷಗಳಾಗಿರಲಿ ಅಂತ ತಗೊಳ್ತೀನಿ. ಜೇಕಬ್ರ ಮಗನ ಈಗಿನ ವಯಸ್ಸು ಎಷ್ಟು? ವೈ ವರ್ಷ ಅಂತ ತಗೊಳ್ತೀನಿ. ಈಗ ಪ್ರಶ್ನೆಯ ಪ್ರಕಾರ ನೋಡಿ, 5 ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ 3ರಷ್ಟಾಗುತ್ತದೆ. ಎಲ್ಲಿ ಈಗ 5 ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಎಷ್ಟಂತ ನೋಡೋಣ. 5 ವರ್ಷಗಳ ಬಳಿಕ, 5 ವರ್ಷಗಳ ಬಳಿಕ, 5 ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಎಷ್ಟಾಗತ್ತೆ ಅದು? ಜೇಕಬ್ರ ವಯಸ್ಸು 5 ವರ್ಷಗಳ ನಂತರ, ಈಗ ವಯಸ್ಸು ಎಷ್ಟು ಅಂತ ಹೇಳಿವಿ ನಾವು? ಎಕ್ಸ್ ಅಂತ ಹೇಳಿವಿ. 5 ವರ್ಷ ಆದ ನಂತರ ಎಷ್ಟಾಗತ್ತೆ? ಫಾರ್ ಎಕ್ಸಾಂಪಲ್ ಈಗ ನಮಗೆ 20 ವರ್ಷ ಅದ ಅಂತ ತಗೊಳ್ಳೋಣ. ಈಗ 5 ವರ್ಷ ಆದ ನಂತರ ಎಷ್ಟು ವರ್ಷ ಆಗಿರುತ್ತೆ? 20 ಪ್ಲಸ್ 5 ಅಲ್ಲ, 5ನ್ನು ಕೂಡಿಸ್ಬೇಕಲ್ಲ, 25 ವರ್ಷ ಅಂತ ಹೇಳ್ತೀವಲ್ಲ. ಹಾಗೆಯೇ ನಾವಿಲ್ಲಿ ಜೇಕಬ್ರ ಈಗಿನ ವಯಸ್ಸು ಎಕ್ಸ್ ಅಂತ ತಿಳ್ಕೊಂಡಿವಿ. 5 ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಎಷ್ಟಾಗತ್ತೆ? 5ನ್ನು ಕೂಡಿಸ್ಬೇಕು ಈಗಿರುವಂಥ ವಯಸ್ಸಿನಲ್ಲಿ. ಈಗಿನ ಪ್ರಸ್ತುತ ವಯಸ್ಸು ಎಕ್ಸ್ ಅಂತ, ಇದಕ್ಕೆ 5ನ್ನು ಕೂಡಿಸ್ಬೇಕು, ಇಷ್ಟು ವರ್ಷ ಆಗತ್ತೆ. ಓಕೆ, 5 ವರ್ಷಗಳ ಬಳಿಕ ಜೇಕಬ್ರ ಮಗನ ವಯಸ್ಸು, ಜೇಕಬ್ರ ಮಗನ ವಯಸ್ಸು, ಮಗನ ವಯಸ್ಸು ಎಷ್ಟಂತ ಬರೋಣ? ಜೇಕಬ್ರ ಮಗನ ಈಗಿನ ವಯಸ್ಸು ವಾಯ್ ಅಂತ ಹೇಳಿವಿ. 5 ವರ್ಷ ಆದ ನಂತರ ಅಂದರೆ ಪ್ಲಸ್ 5 ಅಂತ ಕೂಡಿಸ್ಕೊಳ್ಬೇಕು. ಓಕೆ, ಈಗ ಪ್ರಶ್ನೆಯಲ್ಲಿ ಕೊಟ್ಟಿರುವಂಥ ಅಂಶವನ್ನು ಗಮನಿಸಿದೀವಿ ಅಂದ್ರೆ 5 ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು 5 ವರ್ಷಗಳ ಬಳಿಕ ಎಷ್ಟಿದೆ? ಎಕ್ಸ್ ಪ್ಲಸ್ 5 ಇದೆ. ಇವ್ರ ವಯಸ್ಸು ಅವರ ಮಗನ ವಯಸ್ಸಿನ 3ರಷ್ಟಾಗತ್ತಂತ. ಮಗನ ವಯಸ್ಸು 5 ವರ್ಷ ಆದ ನಂತರ 5 ಪ್ಲಸ್ ವೈ ಇದೆ. ಅದರ 3ರಷ್ಟು ಅಂತಂದ್ರೆ 3ರಿಂದ ಗುಣಾಕಾರ, 3 ಇಂಟು ವೈ ಪ್ಲಸ್ 5 ಅಂತ ಆಯಿತು. ನೆಕ್ಸ್ಟ್ ನೋಡಿ, ಇದನ್ನು ಸಿಂಪ್ಲಿಫೈ ಮಾಡಿದರೆ ಎಕ್ಸ್ ಪ್ಲಸ್ 5 is equal to 3ರಿಂದ ಇದು ಗುಣಾಕಾರ ಮಾಡಿದರೆ 3 ಇಂಟು ವೈ 3y plus 3 ಐದಲೇ 15 ಅಂತಾಯಿತು. ಈಗ ಹೀಗೆ ಸಂಕ್ಷಿಪ್ತಗೊಳಿಸೋಣ. ಎಕ್ಸ್ ಪ್ಲಸ್ 3 ವೈ ಲೆಫ್ಟ್ ಸೈಡ್ ತಗೋ, ಮೈನಸ್ 3y is equal to ಇದು 15 ಪ್ಲಸ್ 5ನ್ನು ರೈಟ್ ಸೈಡ್ ತಂದರೆ ಮೈನಸ್ 5. ಇದು x minus 3y is equal to 15 minus 5 ಅಂತಂದರೆ ಎಷ್ಟಾಯಿತು? 10. ಇದು ಒಂದು ಸಮೀಕರಣ. ಓಕೆನಾ? ಇದು ಒಂದನೇ ಸಮೀಕರಣ ಅಂತ ತಗೊಳ್ಳೋಣ. ಕ್ಲಿಯರ್? ನೆಕ್ಸ್ಟ್ 5 ವರ್ಷಗಳ ಹಿಂದೆ ಅಂತಾರೆ. 5 ವರ್ಷಗಳ ಹಿಂದೆ ಇವ್ರ ವಯಸ್ಸು ಎಷ್ಟಿದೆ ಅಂತ ಬರ್ಕೊಳ್ಳೋಣ. ಪ್ರಶ್ನೆಯ ಪ್ರಕಾರ ನೋಡಿ, 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ ಜೇಕಬ್ರ ವಯಸ್ಸು, ಈಗಿನ ವಯಸ್ಸು ಎಕ್ಸ್ ಅಂತಂದ್ರೆ 5 ವರ್ಷಗಳ ಹಿಂದೆ ಅಂತಂದ್ರೆ ಎಕ್ಸ್ ಮೈನಸ್ 5 ಅಂತ ತಗೊಳ್ಬೇಕು. ಜೇಕಬ್ರ ವಯಸ್ಸು ಯಾವಾಗ? 5 ವರ್ಷಗಳ ಹಿಂದೆ ಅಂತ ಬರ್ದೀವಿ ನಾವು. ವಯಸ್ಸು, ಜೇಕಬ್ರ ವಯಸ್ಸು ಜೇಕಬ್ರ ವಯಸ್ಸು 5 ವರ್ಷಗಳ ಹಿಂದೆ ಎಷ್ಟಾಗತ್ತೆ? ಈಗ ಅಂತಂದ್ರೆ ಎಕ್ಸ್ ಇದೆ, 5 ವರ್ಷಗಳ ಹಿಂದೆ ಅಂದರೆ ಎಕ್ಸ್ ಮೈನಸ್ ವೈ, ಇದು 5, ಯಾಕಂದ್ರೆ ಐದನ್ನು ಮೈನಸ್ ಮಾಡಬೇಕು. ಜೇಕಬ್ರ ಮಗನ ವಯಸ್ಸು, ಜೇಕಬ್ರ ಮಗನ ವಯಸ್ಸು, ಜೇಕಬ್ರ ಈಗಿನ ವಯಸ್ಸು ವೈ ಅಂತ ಹೇಳಿವಿ, 5 ವರ್ಷಗಳ ಹಿಂದೆ ಅಂತಂದರೆ ವೈ ಮೈನಸ್ 5 ಅಂತ ಆಗತ್ತೆ. ಓಕೆ, ಈಗ ಪ್ರಶ್ನೆಯ ಪ್ರಕಾರ ಗಮನಿಸಿ. ಪ್ರಶ್ನೆಯ ಪ್ರಕಾರ ನೋಡಿ, 5 ವರ್ಷಗಳ ಹಿಂದೆ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ 7ರಷ್ಟಿತ್ತು. ಜೇಕಬ್ರ ವಯಸ್ಸು ಎಕ್ಸ್ ಮೈನಸ್ 5 ಮಗನ ವಯಸ್ಸಿನ 7ರಷ್ಟಿತ್ತು ಅಂತ, ಮಗನ ವಯಸ್ಸಿನ 7ರಷ್ಟಿತ್ತು. ಮಗನ ವಯಸ್ಸು 7 ಮೈನಸ್ ವೈ ಮೈನಸ್ 5, 7ರಷ್ಟು ಅಂದರೆ 7ರಿಂದ ಗುಣಾಕಾರ ವೈ ಮೈನಸ್ 5. ಓಕೆ, ಇದು ಎಕ್ಸ್ ಮೈನಸ್ 5 7ರಿಂದ ಇದಕ್ಕೆ ಗುಣಾಕಾರ ಮಾಡ್ಕೋಬೇಕು. 7 ಇಂಟು ವೈ 7y minus 7 ಐದಲೇ 35. ಸಂಖ್ಯೆ ಪದ ಒಂದು ಕಡೆ ಮಾಡ್ಕೊಳ್ಳೋಣ, ಬೀಜ ಪದ ಒಂದು ಕಡೆ ಸೇರಿಸ್ಕೊಳ್ಳೋಣ. ಎಕ್ಸ್ ಇದು ಮೈನಸ್, ಇದು ಪ್ಲಸ್ 7y left side ತಂದರೆ minus 7y is equal to minus 5ನ ಈ ಕಡೆ ತಗೋ, ಪ್ಲಸ್ 5, ಇದು minus 35. X minus 7y is equal to 5 minus 35 ಅಂದರೆ ಮೈನಸ್ 30 ಅಂತ ಆಗುತ್ತೆ. ಓಕೆ, ಅರ್ಥ ಆಯಿತು? ಇದಕ್ಕೆ ಸಮೀಕರಣ 2 ಅಂತ ತಗೊಳ್ಳೋಣ. ಸಮೀಕರಣ 2 ಅಂತ ತಗೊಳ್ಳೋಣ. ಈಗ ಎರಡು ರೇಖಾತ್ಮಕ ಸಮೀಕರಣಗಳು ಉಂಟಾದವು. ಇದನ್ನು ನಾವು ಆದೇಶ ವಿಧಾನ ಮೂಲಕ ಬಿಡಿಸ್ಬೇಕು ಫಸ್ಟ್. ಅದಕ್ಕಾಗಿ ಇದನ್ನು ಹೀಗೆ ಬರ್ಕೊಳ್ಳೋಣ. ಫಸ್ಟ್ ಸಮೀಕರಣ ಯಾವುದನ್ನು ತಗೊಳ್ಬೋದು, 1ರಿಂದ ತೊಗೊಳ್ಬೋದು, 2ರಿಂದ ತೊಗೊಳ್ಬೋದು. ನಾನು ಸಮೀಕರಣ 1ರಿಂದ ತೊಗೊಂಡ್ಬಿಡ್ತೀನಿ. ಸಮೀಕರಣ 1ರಿಂದ ನೋಡಿ, ಸಮೀಕರಣ ಒಂದೇನಿದೆ, x minus 3y, x minus 3y is equal to 10 ಅಂತ ಹೇಳಿ ಅದ. ಈಗ ಒಂದು ಚರಾಕ್ಷರ ಬರ್ಕೊಂಡು ಉಳಿದ ಚರಾಕ್ಷರ ರೈಟ್ ಸೈಡ್ ತೊಗೊಳ್ತೀನಿ. 10 ಮೈನಸ್ 3y ಈ ಕಡೆ ತಂದರೆ ಪ್ಲಸ್ 3y ಅಂತ ಆಯಿತು. ಇದಕ್ಕೆ ಸಮೀಕರಣ 3 ಅಂತ ಹೇಳೋಣ ಇದಕ್ಕೆ. ಈಗ x is equal to 10 plus 3y ಅಂತಿದೆಯಲ್ಲ, ಇದನ್ನು ಸಮೀಕರಣ 2ರಲ್ಲಿ ಆದೇಶ ಮಾಡೋಣ. ಓಕೆ, ಸಮೀಕರಣ 3ರಿಂದ x is equal to 10 plus 3y ಅನ್ನು ಸಮೀಕರಣ ಎದರಲ್ಲಿ ಆದೇಶ ಮಾಡೋಣ? 2ರಲ್ಲಿ ಆದೇಶ ಮಾಡೋಣ. ಸಮೀಕರಣ 2 ಈ ರೀತಿಯಲ್ಲಿದೆ, x minus 7y is equal to minus 30.
X minus 7y is equal to minus 30 ಅಂತ ಹೇಳಿದೆ. ಎಕ್ಸ್ ಬೆಲೆಯನ್ನು ಇದರಲ್ಲಿ ಆದೇಶ ಮಾಡೋಣ. ಎಕ್ಸ್ ಅಂದರೆ ಎಷ್ಟು? 10 plus 3y, 10 plus 3y, ಇದು ಮೈನಸ್ 7y ಅಂತ ಬರೀತೀನಿ, is equal to ಇದು ಮೈನಸ್ 30. ಇಲ್ಲಿ ಚರಾಕ್ಷರಗಳು ಸೇಮ್ ಅದು, ಓಕೆನಾ? ಅಂದರೆ ಇದು 10 ಪ್ಲಸ್ 3y, ಇದು ಮೈನಸ್ 7y ಅಂದರೆ minus 4y is equal to ಇದು minus 30. Clear? Minus 13 left side ತೊಗೊಂಡು ಬರ್ತೀನಿ. 10 ಮೈನಸ್ 30 ಲೆಫ್ಟ್ ಸೈಡ್ ಬಂದರೆ ಪ್ಲಸ್ 30 ಆಯಿತು, is equal to minus 4y right side ತಂದರೆ ಪ್ಲಸ್ 4y ಆಯಿತು. 10 ಪ್ಲಸ್ 30 ಅಂದರೆ ಇದು 40 ಆಯ್ತು ನೋಡಿ, is equal to ಇದು 4y. ನಮಗೆ ವಾಯ್ ಬೆಲೆ ಬೇಕಾಗಿದೆ, 4 ಡಿವೈಡ್ ಆಗುತ್ತೆ, ಇದು 40 ಆಯಿತು. 4 ಅಂದರೆ 4 ಹತ್ತಲೆ 40, ಅಂದರೆ y is equal to ಎಷ್ಟು ಬಂತು ಇದರಲ್ಲಿ? 10 ಅಂತ ಬಂತು. ಓಕೆನಾ? ವಾಯ್ ಬೆಲೆ 10 ಬಂತ. ಈಗ y is equal to 10ನ್ನು ಸಮೀಕರಣ 3ರಲ್ಲಿ ಆದೇಶ ಮಾಡೋಣ. ಸಮೀಕರಣ 3 ಹೀಗಿದೆ, x is equal to 10 plus 3y. Y is equal to 10ನ್ನು ಸಮೀಕರಣ 3ರಲ್ಲಿ ಆದೇಶಿಸಿದಾಗ ಅಂತ ಬರೆಯೋಣ. ಸಮೀಕರಣ 3ರಲ್ಲಿ ಆದೇಶಿಸಿದಾಗ ಸಮೀಕರಣ 3 ಹೀಗಿದೆ, x is equal to 10 plus 3y, x is equal to 10 plus 3y ಅಂತ ಹೇಳಿದೆ, ಹೌದಲ್ಲ? X is equal to 10 plus 3y ಅಂತ ಇಲ್ಲಿ ಅದ ನೋಡಿ. X is equal to 10 plus 3y ಅಂತ ಹೇಳಿದೆ. ಇದರಲ್ಲಿ y ಬೆಲೆಯನ್ನು ಆದೇಶ ಮಾಡೋಣ. X is equal to 10 plus 3 into y ಅಂದರೆ ಎಷ್ಟಿದೆ? 10 ಅಂತ. ಇದು x is equal to 10 plus 3 ಹತ್ತಲೆ 30 ಅಂತ ಆಯಿತು. ಕೂಡಿಸ್ರೆ ಎಷ್ಟಾಗತ್ತೆ? 40 ಅಂತ. ಎಕ್ಸ್ ಅಂದರೆ 40. ನಾವೇನು ಹೇಳಿದ್ದೀವಿ ಇಲ್ಲಿ? ಜೇಕಬ್ರ ಈಗಿನ ವಯಸ್ಸು ಎಕ್ಸ್ ಅಂತ ತಗೊಂಡಿವಿ, ಜೇಕಬ್ರ ಮಗನ ಈಗಿನ ವಯಸ್ಸು ವಾಯ್ ಅಂತ ತಗೊಂಡಿವಿ. ಬರೆಯೋಣ. ಜೇಕಬ್ರ ಈಗಿನ ವಯಸ್ಸು ಎಷ್ಟಂದೀವಿ ನಾವು? ಎಕ್ಸ್ ಅಂದಿವಿ. ಎಕ್ಸ್ ಅಂತಂದರೆ 40 ವರ್ಷಗಳು ಅಂತ, 40 ವರ್ಷಗಳು. ಜೇಕಬ್ರ ಮಗನ ಈಗಿನ ವಯಸ್ಸು ಎಷ್ಟದು? ವಾಯ್ ಅಂತ ಹೇಳಿವಿ. ವಾಯ್ ಬೆಲೆ ಎಷ್ಟು ಬಂತು ಇಲ್ಲಿ? ವಾಯ್ ಅಂದರೆ ಎಷ್ಟು ಅಂದೀವಿ ನಾವು? 10, ಹೌದಲ್ಲ? ಅಂದರೆ ಇಲ್ಲಿ 10 ವರ್ಷಗಳು ಅಂತದು. ಓಕೆ, ಅರ್ಥ ಆಯಿತು? ಜೇಕಬ್ರ ಈಗಿನ ವಯಸ್ಸು ಎಕ್ಸ್ ಅಂತಂದಿದ್ದೀವಿ, ಎಕ್ಸ್ ಬೆಲೆ ಕಂಡುಹಿಡ್ದೀವಿ, 40 ವರ್ಷ ಆಯಿತು. ಜೇಕಬ್ರ ಮಗನ ಈಗಿನ ವಯಸ್ಸು ವಾಯ್ ಅಂತ ಹೇಳಿದ್ದೀವಿ, ವಾಯ್ ಬೆಲೆ ಕಂಡುಹಿಡ್ದೀವಿ, 10 ಅಂತ ಆಯಿತು. ಕ್ಲಿಯರ್?